ಇರಲಿ ನಿನ್ನ ಸಂಗ ಬಾರ ಬಾರ ನನ್ನ ರಾಜ, ರಣ ವಿಕ್ರಮ ತಡೆ ಅಕ್ರಮ, ನೀ ಮಾಡು ಕನ್ನಡದ ಸಕ್ರಮ. ರಣ ವಿಕ್ರಮ ತಡೆ ಅಕ್ರಮ, ನೀ ಮಾಡು ಸಕ್ರಮ. ಊರಲ್ಲಿ ಎಂಟು ಕೊಟ್ಟನು, ಊರು ಕೇರಿ ನಂಗೆಯನ್ನು ಆಡ ಮಾಡೋನು. ರಾಮಾಚಾರಿ ಕನಕುವ ಗಂಡು ಹೆಣ್ಣು ಹುಟ್ಟಿಲ್ಲ, ಹುಟ್ಟುವುದು ಇಲ್ಲ. ಬಿಟ್ಟರೆ ವರ ಬಿಟ್ಟರೆ ಶಾಪ ಎಂದು ತಪ್ಪಲ್ಲ, ತಪ್ಪುವುದು ಇಲ್ಲ.
ಸುಖದ ಸೂಪತ್ತಿಗೆಯಲ್ಲಿ ಹಣದ ಝಣತ್ಕಾರದಿಂದ ನಾ ಝಂಕರಿಸಿ ಮೆರೆಯಬೇಕೆಂದರೆ ಅರಳಿದ ಪುಷ್ಪದಂತೆ ನಗೆ ಬೀರಿ ಈ ಲಕ್ಷ್ಮೀ ನಾಗರ ನಗುಮುಖದಲ್ಲಿ ಆವರಿಸಿಕೊಂಡಿದ್ದಳಲ್ಲ ಭಾಗ್ಯಶ್ರೀ. ಆಹಾ, ಏನವಳ ನಗುವಿನ ಚಿತ್ರಪಟ! ಯಾವ ಪುಟವನ್ನು ತಿರುವಿ ಹಾಕಿದರೂ ಚಿಟ್ಟಿಯಂತೆ ಹಾರಿ ಬಂದು ಮತ್ತೆ ಆಕ್ರಮಿಸ್ತಿರುತ್ತಲ್ಲ ಈ ಲಕ್ಷ್ಮೀಕಾಂತನ ನಗುಮುಖವನ್ನು. ಭಾಗ್ಯಶ್ರೀ, ಅಪಟ ಸುಂದರಿಯಾಗಿ ನೀನೆಷ್ಟು ನಿನ್ನ ತವರ ಮನೆಯಲ್ಲಿ ಅವಿತುಕೊಂಡರು ಈ ಲಕ್ಷ್ಮೀಕಾಂತನ ಜಾಲದಲ್ಲಿ ಬೀಳಲೇಬೇಕು.
ರಂಗನಾಥ, ಈ ಲಕ್ಷಾಧೀಶರ ಚದುರಂಗದ ಆಟ ಮುಂದೆ ನಿನ್ಯಾವ ಆಟ ನಡೆಯಲಾರದು ನೀನು ತಿಳಿದುಕೋ. ನಾನೇ ಜಮೀನ್ದಾರನ್ನು ಜಂಬದಿಂದ ಪ್ರಶಸ್ತಿ ಪಡೆದ ನಿನ್ನ ಕೀರ್ತಿ ಎಂಬ ಮೋಡಿಗೆ ನನ್ನ ಮೋಡಿ ಎಂಬ ಬಾಮಸ್ಫೋಟ ಮಾಡಿ ಸುರಲೋಕದಿಂದ ಧರೆಗೆ ಇಳಿದ ಸುಕುಮಲ ಪಾರಿಜಾತ ಪುಷ್ಪ ನಿನ್ನ ತಂಗಿ ಭಾಗ್ಯಶ್ರೀಯನ್ನು ನನ್ನ ಆಡಂಬರದ ಅರಿಗಿಣಿಯನ್ನಾಗಿ ಮಾಡಿಕೊಂಡು ಅವಳ ವರಪುರುಷ ನಾನಾಗಿ ಮಣ್ಣಿನ ಮಕ್ಕಳೆಂಬ ನಿಮಗೆ ತಕ್ಕ ಸವಾಲು ಹಾಕಿ ಅಕ್ಕರೆ ನಾಡಿನ ಸಕ್ಕರೆ ಸಿಹಿ ಚಕ್ರವರ್ತಿ ಚಂದ್ರಕಾಂತರ ತಮ್ಮ ಲಕ್ಷ್ಮೀಕಾಂತನ ಈ ನಾಟಕದ ಖಳನಾಯಕನಿಸಿಕೊಳ್ಳದಿದ್ದರೆ ನನ್ನ ಹೆಸರು ಲಕ್ಷ್ಮೀಕಾಂತನೇ ಅಲ್ಲ.
ಕುಂತಿದ್ದೆ ನಾನು.